ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಮೇ ತಿಂಗಳ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಮಾತುಗಳು ಹೇಗಿರುತ್ತೆ, ಯಾವ ಕೆಲವು ಮಾತುಕತೆಗಳನ್ನು ಆಡುವಂತಹ ಸಾಧ್ಯತೆಗಳು ಇರುತ್ತೆ ನೀವು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಯಾವ ಕೆಲವು ಪ್ರಮುಖ ಮಾತುಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಓಕೆ, ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ನೈಲ್ ಪಾಲಿಶ್ಗಳು ನಿಮಗೆ ಕಾಣಿಸ್ತಾ ಇದೆ. ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಮತ್ತೆ ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಮತ್ತೆ ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾವ ಕಲರಿನ ನೈಲ್ ಪಾಲಿಶ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇ ತಿಂಗಳಲ್ಲಿ ಯಾವ ಕೆಲವು ಪ್ರಮುಖ ಮಾತುಗಳು ಆಗುವಂತಹ ಅಥವಾ ಪ್ರಮುಖ ಯಾವ ವಿಚಾರವಾಗಿ ಪ್ರೀತಿಯ ವಿಚಾರದಲ್ಲಿ ನೀವು ಮಾತಾಡುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ಸ್ಪಿರಿಟ್ಸ್ ಯಾವ ಕೆಲವು ಡೀಟೇಲ್ಸ್ ಅನ್ನ ಮೇ ತಿಂಗಳಿಗೆ ಕೊಡ್ತಾ ಇದ್ದೀರಾ? ಸ್ಪಿರಿಟ್ಸ್ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಪ್ರಮುಖ ಮಾತುಕತೆಗಳನ್ನು ಆಡುವಂತಹ ಸಾಧ್ಯತೆಗಳಿದೆ ಪೈಲ್ ನಂಬರ್ ಒನ್ ಅವರಿಗೆ ಹೇಳಿ ಸ್ಪಿರಿಟ್ಸ್. ಓಕೆ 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 ಇನ್ನೊಂದಷ್ಟು ಕಾರ್ಡ್ಗಳನ್ನ ತಗೊಂಬರೋಣ. ಓಕೆ ಓಕೆ ಸೊ ಮೊದಲನೇ ಕಾರ್ಡಿನಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ಕೊಡ್ತಾ ಇರುವಂತಹದ್ದು, ತುಂಬಾ ಪ್ರೀತಿಯ ವಿಚಾರದಲ್ಲಿ ಹಲವಾರು ಚೇಂಜಸ್ಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಗ್ತಾ ಇರುತ್ತೆ. ಹೆಚ್ಚು ಮೇ ತಿಂಗಳಲ್ಲಿ ನೀವು ಮ್ಯೂಟಿನಲ್ಲಿ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರತ್ತೆ. ಅಂದ್ರೆ ಮಾತುಕತೆಗಳನ್ನ ಹೆಚ್ಚಾಗಿ ಆಡೋದಕ್ಕೆ ಬದಲಾಗಿ ಮೌನದಲ್ಲಿಯೇ ಹೆಚ್ಚಾಗಿ ಕಾಲವನ್ನ ಕಳೆಯುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಮೇಲಿಂದ ಮೇಲೆ ಆಗುವಂತಹ ಚೇಂಜಸ್ಗಳಿಗೆ ಅಥವಾ ಮೇಲಿಂದ ಮೇಲೆ ಆಗುವಂತಹ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆ ಕೆಲವೊಮ್ಮೆ ನೀವು ಸೈಲೆಂಟ್ ಆಗಿಯೇ ಹೆಚ್ಚು ಕಾಲಗಳನ್ನ ಕಳೆಯುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ವೇರಿಯೇಷನ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಬಂದಿರುವಂತಹದ್ದು ಪ್ರೀತಿಯ ವಿಚಾರದಲ್ಲಿ ಹಲವಾರು ಫುಲ್ಫಿಲ್ಮೆಂಟ್ಗಳನ್ನ ಮಾಡ್ಕೋಬೇಕು, ತುಂಬಾ ಪಾಸಿಟಿವ್ ಆದಂತಹ ರೀತಿಯಲ್ಲಿ ನಾನು ಮಾತಾಡ್ಬೇಕು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ವೆಯ್ಟಿಂಗ್ ಲಿಸ್ಟಿನಲ್ಲಿಯೇ ಇರ್ತೀರ ಹೊರತು ಯಾವುದೇ ರೀತಿಯ ಪ್ರೀತಿಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸ್ವಲ್ಪ ನಿಮ್ಗೆ ಅವಕಾಶಗಳು ತೀರಾ ಕಡಿಮೆ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎರಡೂ ಕಡೆಯಿಂದ, ನಿಮ್ಮ ಕಡೆಯಿಂದ ಮತ್ತೆ ಅವರ ಕಡೆಯಿಂದ, ಎರಡೂ ಕಡೆಯಿಂದಲೂ ಕೂಡ ಪ್ರೀತಿಯ ವಿಚಾರಗಳಿಗೆ ಕೆಲವು ಮಾತುಕತೆಗಳನ್ನ ಆಡೋದಕ್ಕೆ ಸ್ವಲ್ಪ ನೀವು ಮ್ಯೂಟಿನಲ್ಲಿ ಇರ್ತೀರಾ ಅಥವಾ ಪಾಸಿನಲ್ಲಿ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಪನ್ ಅಪ್ ಆಗಿ ಇಬ್ಬರು ಕೂಡ ಫೀಲಿಂಗ್ಗಳ ಶೇರಿಂಗ್ಗಳನ್ನ ಮಾಡ್ಕೊಳ್ಳೋದಾಗ್ಲಿ, ಕಮ್ಯುನಿಕೇಶನ್ಗಳನ್ನ ಕ್ಲಿಯರ್ ಆಗಿ ಮಾಡೋದಾಗ್ಲಿ, ಅಥವಾ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ತಗೊಳ್ಳೋ ಬಗ್ಗೆ ಆಗ್ಲಿ ಗಮನವನ್ನ ಕೊಡೋದಕ್ಕೆ ಬದಲಾಗಿ ಮ್ಯೂಟ್ ಅಥವಾ ಪಾಸಿನಲ್ಲಿ ಇರುವಂತಹದ್ದು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ಹಲವಾರು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂಟೊಂಟಿಯಾಗಿ ಕೂತು ಆಲೋಚನೆಯನ್ನ ಮಾಡುವಂಥದ್ದು, ಅಂದ್ರೆ ನೀವಿಲ್ಲಿ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಯನ್ನ ಮಾಡ್ತಿರ್ತೀರಾ, ಮತ್ತೆ ಅವರು ಕೂಡ ಅಲ್ಲಿ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಯನ್ನ ಮಾಡ್ತಿರ್ತಾರೆ. ಸೊ ಮೂಮೆಂಟ್ಸ್ಗಳನ್ನೋದು ತುಂಬಾ ಕಡಿಮೆ ಅಥವಾ ಮಾತುಕತೆಗಳನ್ನೋದು ತುಂಬಾ ಕಡಿಮೆಯೇ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾನ್ಫಿಡೆನ್ಸ್ ಆದಂತಹ ರೀತಿಯ ಪ್ರೀತಿಯನ್ನ ಎಕ್ಸ್ಪೆಕ್ಟ್ ಒಂದು ಕಡೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ವೇಟಿಂಗಿನ ರೀತಿಯಲ್ಲಿ ಆ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಹಳ ಸ್ಟ್ರಿಕ್ಟಿನ ರೀತಿಯಲ್ಲಿ ಒಬ್ರು ವರ್ತಿಸ್ತಾ ಇರ್ತಾರೆ. ನಾನ್ ಯಾಕೆ ಮಾತಾಡಿಸ್ಬೇಕು, ನಾನ್ ಯಾಕೆ ಓಪನ್ ಅಪ್ ಆಗಿ ಮಾತಾಡ್ಬೇಕು, ಅವರೇ ಮಾತಾಡ್ಲಿ ಬಿಡು ಅನ್ನುವಂತಹ ರೀತಿಯ ಹಲವಾರು ಆ ಪರಿಸ್ಥಿತಿಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೇ ಕಮ್ಯುನಿಕೇಶನ್ಗಳನ್ನ ಮಾಡುವಾಗಲಿ ಅಥವಾ ಕಮ್ಯುನಿಕೇಶನ್ಸ್ಗಳಲ್ಲಿ ಗ್ಯಾಪ್ ತಗೊಂಡಾಗ್ಲಿ ಕೆಲವೊಂದು ಮಿಸ್ಟೇಕ್ಸ್ ಗಳನ್ನ ಮಾಡಿಕೊಂಡು ಮಾತನ್ನ ಬಿಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇಲ್ಲಿ ಮಾತಾಡೋದಾಗ್ಲಿ ಅಥವಾ ಮೂಮೆಂಟ್ಸ್ ಅನ್ನ ತಗೊಳ್ಳೋದಾಗ್ಲಿ ಅಥವಾ ಒಂದು ಫೀಲಿಂಗ್ ಗಳನ್ನ ಶೇರಿಂಗ್ ಮಾಡ್ಕೊಳ್ಳೋದಾಗ್ಲಿ ಇಲ್ಲಿ ಯಾವುದು ತೋರಿಸ್ತಾ ಇಲ್ಲ. ಸ್ವಲ್ಪ ಒಂದು ರೀತಿಯಲ್ಲಿ ಮ್ಯೂಟಿನಲ್ಲಿ ಇರೋದು ಅಥವಾ ಫೀಲಿಂಗ್ಗಳನ್ನ ಶೇರಿಂಗ್ಗಳನ್ನ ಮಾಡ್ಕೋಬೇಕು ಅನ್ನುವಂತಹ ರೀತಿಯ ವೇಟಿಂಗ್ ಲಿಸ್ಟಿನಲ್ಲಿ ಇರುವಂತಹದ್ದು, ಮತ್ತೆ ಪ ಪ್ರೀತಿಯ ವಿಚಾರದಲ್ಲಿ ಪಾಸ್ ಅನ್ನ ಮಾಡೋಣ ಬಿಡು, ಕಾಯೋ ಕಾಯೋಣ ಬಿಡು, ಅವರೇ ಮಾಡಬಹುದೇನೋ ಪ್ರೀತಿಯ ವಿಚಾರದಲ್ಲಿ ಮಾತುಕತೆಗಳನ್ನ ಆಡೋದಕ್ಕೆ ಅವರೇ ಫೋನ್ ಮಾಡಬಹುದು ಅಥವಾ ಕಮ್ಯುನಿಕೇಶನ್ಸ್ಗಳನ್ನ ಮಾಡಬಹುದು ಅಥವಾ ಆನ್ಲೈನಿನ ಮೂಲಕವಾದ್ರೂ ಮೆಸೇಜ್ ಅನ್ನ ಕಳಿಸಬಹುದು ಅನ್ನುವಂತಹ ರೀತಿಯಲ್ಲಿ ವೇಟಿಂಗ್ ಲಿಸ್ಟಿನಲ್ಲಿ ಇರುವಂತಹ ಸಾಧ್ಯತೆಗಳೇ ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನಂದ್ರೆ, ಹಾಗಾದ್ರೆ ಇಡೀ ಒಂದು ತಿಂಗಳಲ್ಲಿಯೂ ಮ್ಯೂಟಿನಲ್ಲಿಯೇ ಇರ್ತೀವ, ಮಾತಾಡೋದೇ ಇಲ್ವಾ ಅಂದ್ರೆ, ಭಾವನೆಗಳನ್ನ ಮ್ಯೂಟಿನಲ್ಲಿ ಇರೋದು ಅಂದ್ರೆ ಏನು, ಮಾತನ್ನೇ ಬಿಟ್ಬಿಡೋದು ಅಲ್ಲ. ಮಾತಾಡೋದಿಕ್ಕೆ ಇಷ್ಟ ಇದ್ರೂ ಕೂಡ ಕೆಲವೊಂದು ವಿಚಾರಗಳನ್ನ ಅಥವಾ ಫೀಲಿಂಗ್ಸ್ಗಳನ್ನ ಅಥವಾ ಕೆಲವೊಂದು ರೀತಿಯ ಆ ಮಾತುಕತೆಗಳನ್ನ ಶೇರಿಂಗ್ ಮಾಡ್ಕೊಳ್ಳೋ ವಿಚಾರದಲ್ಲಿ ಬಹಳಷ್ಟು ಹಿಂಜರಿಕೆಗಳನ್ನ ಕಾಣ್ತಾ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಮತ್ತೆ ನಿಮ್ಮ ಪರ್ಸನ್ ಆಲೋಚನೆಯನ್ನ ಮಾಡುವಂತಹ ರೀತಿಗೂ ಸ್ವಲ್ಪ ವ್ಯತ್ಯಾಸಗಳನ್ನ ಕಾಣಿಸ್ತಾ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಇದು ಸರಿ ಹೋಗೋದೇ ಇಲ್ವಾ ಅಂದ್ರೆ ಖಂಡಿತವಾಗಿಯೂ ಸರಿ ಹೋಗುತ್ತೆ. ಆರಂಭಿಕ ಹಂತದಲ್ಲಿ ಸ್ವಲ್ಪ ಏರುಪೇರುಗಳು ಮೇ ತಿಂಗಳಲ್ಲಿ ಆದ್ರೂ ಕೂಡ ಕೊನೆಯ ಮೇ ತಿಂಗಳ ಕೊನೆಯ ವಾರದಲ್ಲಿ ಕೆಲವೊಂದು ರೀತಿಯ ಪ್ರೀತಿಯ ವಿಚಾರಗಳಲ್ಲಿ ಎಲ್ಲವನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ ಗಳನ್ನ ತಗೊಳ್ಳುವುದು, ಕಮ್ಯುನಿಕೇಶನ್ಸ್ ಗಳನ್ನ ಮಾಡುವುದಾಗ್ಲಿ ಅಥವಾ ಓಪನ್ ಅಪ್ ಆಗಿ ಇರೋದಾಗ್ಲಿ ಯಾವುದು ಕೂಡ ನಿಮ್ಗೆ ಮೇ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇಲ್ಲ. ಸೊ ನೀವು ಹೆಚ್ಚಾಗಿ ಮಾತುಗಳನ್ನ ಆಡುವಂತಹ ಮಾತುಗಳನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅನ್ಕೊಂಡಿರುವಂತಹ ಕೆಲವು ಮಾತುಗಳನ್ನ ಅಥವಾ ಫೀಲಿಂಗ್ಗಳನ್ನ ಶೇರಿಂಗ್ಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಕೆಲವೊಂದು ಕಮ್ಯುನಿಕೇಶನ್ಸ್ಗಳು ಏನಿರುತ್ತೋ ಅದೆಲ್ಲವನ್ನ ಕೂಡ ಪಾಸಿನಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿಯೇ ಇಟ್ಕೊಂಡು ನನ್ನ ಪರ್ಸನ್ ಬಂದಾಗ ಅಥವಾ ಅವರು ನನ್ನ ಚೆನ್ನಾಗಿ ಮಾತಾಡಿಸಿದಾಗ ನಾನು ಮಾತಾಡಿದ್ರಾಯ್ತು ಬಿಡು, ಇದೆಲ್ಲವನ್ನ ಹೇಳಿದ್ರಾಯ್ತು ಬಿಡು ಅನ್ನುವಂತಹ ರೀತಿಯಲ್ಲಿ ಪಾಸಿನಲ್ಲಿ ಇರುವಂತಹ ಸಾಧ್ಯತೆಗಳು ಮತ್ತೆ ಕಮ್ಯುನಿಕೇಶನ್ಸ್ಗಳು ಕೂಡ ಪ್ರೀತಿಯ ವಿಚಾರದಲ್ಲಿ ತೀರಾ ಕಡಿಮೆ ಇರುತ್ತೆ ಅನ್ನುವಂತಹದ್ದನ್ನ ಮೇ ತಿಂಗಳಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, so ಯಾರೆಲ್ಲ ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶ್ನ ಆಯ್ಕೆ ಮಾಡ್ಕೊಂಡಿದ್ರ, ಮೇ ತಿಂಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಪ್ರಮುಖವಾದ ಮಾತುಗಳನ್ನು ಆಡುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, Okay, so pile number two ಅವರಿಗೆ ಬಂದಿರುವಂತಹದ್ದು ಮೊದಲನೇ ಕಾರ್ಡಿನಲ್ಲಿ ಸೆವೆನ್ ಆಫ್ ಕಪ್ ರೆಪ್ರೆಸೆಂಟ್ ಆಗ್ತಾ ಇದೆ. ಎಮೋಷನಲ್ ನೀಡ್ಸ್ಗಳ ಬಗ್ಗೆ ನೀವು ತುಂಬಾ ಗಮನವನ್ನ ಕೊಡ್ತಾ ಇರ್ತೀರ. ಅಂದ್ರೆ ಪ್ರೀತಿಯಲ್ಲಿ ಹಲವಾರು ಮಾತುಗಳನ್ನ ಆಡಬೇಕು, ನಾನು ಹೇಗೋ ಇರಬೇಕು, ಪಾಸಿಟಿವ್ ಆದ ಮೂಮೆಂಟ್ಸ್ ಅನ್ನ ತಗೋಬೇಕು ಅನ್ನುವಂತಹ ಹಲವಾರು ಕನಸುಗಳನ್ನ ಕಟ್ಟಿರ್ತೀರ. ಆದ್ರೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ಅಥವಾ ನಿಮ್ಮ ಪರ್ಸನ್ಗಳ ಜೊತೆ ಇದ್ದಾಗ ಅಥವಾ ಅವರನ್ನ ಮೀಟ್ ಮಾಡಿದಾಗ ಯಾಕೋ ನಿಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಇಷ್ಟ ಆಗ್ತಾ ಇರಲ್ಲ ಅಥವಾ ಹೊಂದಾಣಿಕೆ ಅನ್ನೋದೇ ಆಗ್ತಾ ಇರಲ್ಲ. Because ಈ ಒಂದು ಚಿತ್ರವನ್ನ ನೀವು ಕರೆಕ್ಟಾಗಿ ಅಥವಾ ಇಮೇಜನ್ನ ಕರೆಕ್ಟಾಗಿ ನೋಡಿದಾಗ ಪ್ರೀತಿಯ ವಿಚಾರದಲ್ಲಿ ಇಬ್ಬರೂ ಇರ್ತೀರಾ, ಆದ್ರೆ ಒಬ್ಬರಿಗೆ ಅಥವಾ ನಿಮಗೆ ಕಮ್ಯುನಿಕೇಶನ್ಸ್ಗಳಲ್ಲಿ ಕರೆಕ್ಟ್ ಆದಂತಹ ರೀತಿಯ ಕಮ್ಯುನಿಕೇಶನ್ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಅನ್ನಿಸಿದಾಗ ಅವಾಯ್ಡ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಕಮ್ಯುನಿಕೇಶನ್ಸ್ಗಳ ಪ್ರಯತ್ನಗಳು ಇರುತ್ತೆ, ಆದರೆ ಕಮ್ಯುನಿಕೇಶನ್ಸ್ಗಳ ಪ್ರಯತ್ನಗಳು ಪಾಸಿಟಿವ್ನ ರೀತಿಯಲ್ಲಾಗ್ಲಿ ಅಡ್ಜಸ್ಟ್ಮೆಂಟಿನ ರೀತಿಯಲ್ಲಾಗ್ಲಿ ಇರೋದಿಲ್ಲ. ಇಬ್ಬರಲ್ಲಿ ಒಬ್ಬರಿಗೆ ನಿಮ್ಮ ಕೆಲವು ಮಾತುಗಳಾಗ್ಲಿ ಅಥವಾ ಅವರ ಕೆಲವು ಮಾತುಗಳಾಗ್ಲಿ ಅಡ್ಜಸ್ಟ್ಮೆಂಟ್ ಆಗ್ತಾ ಇರೋದಿಲ್ಲ, ಅಥವಾ ಅವರು ಹೇಳುವಂತಹ ಕೆಲವು ಮಾತುಗಳು ನಿಮಗೆ ಅಕ್ಸೆಪ್ಟ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಸೊ ಒಂದು ರೀತಿಯಲ್ಲಿ ನಾನು ಇವರಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ನೀವು ಇರ್ತೀರಾ, ಅಥವಾ ಆ ರೀತಿಯ ನಡವಳಿಕೆಗಳು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಆಗತ್ತೆ. Because ಯಾಕೆ ಅಂದ್ರೆ ಪ್ರೀತಿಯಲ್ಲಿ ನಾವು ಹಲವಾರು ಮಾತುಗಳನ್ನ ಆಡ್ಬೇಕು, ಕನಸುಗಳನ್ನ ಕಟ್ಟಿರ್ತೀವಿ, ಹಲವಾರು ವಿಚಾರಗಳಲ್ಲಿ ಮೂಮೆಂಟ್ಸ್ ಗಳನ್ನ ತಗೋಬೇಕು ಅಂತ ಅನ್ಕೊಂಡ್ರು ಕೂಡ ಕಮ್ಯುನಿಕೇಶನ್ಸ್ಗೆ ಬಂದಾಗ ಅಥವಾ ಇಬ್ಬರು ವ್ಯಕ್ತಿಗಳು ಎದುರು ಬದುರಾದಾಗ ಮಾತ್ರ ಯಾಕೋ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ತೀರಾ ಕಡಿಮೆಯೇ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಒಂದು ರಿಸ್ಕ್ ಅನ್ನುವಂತಹದ್ದು ಇದೆಯಲ್ಲ, ಏನೋ ಒಂದು ಮ್ಯಾನುಪುಲೇಷನ್ಸ್ ಅನ್ನುವಂತಹ ರೀತಿಯಲ್ಲಿ ಈ ಪ್ರೀತಿ ಮುಂದುವರಿಕೆ ಆಗ್ತಾ ಇದೆಯಲ್ಲ ಅನ್ನುವಂತಹ ಫೀಲ್ ನಿಮ್ಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ನೀವು ಎಷ್ಟೇ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ರು, ಎಷ್ಟೇ ಒಂದು ರೀತಿಯಲ್ಲಿ ಓಪನ್ ಅಪ್ ಆಗಿ ನೀವಿದ್ರು, ಎಸ್ ಎಷ್ಟೇ ಅಡ್ಜಸ್ಟ್ಮೆಂಟಿನ ರೀತಿಯಲ್ಲಿ ನಾನು ಹೋಗ್ಬೇಕು ಅಂತ ನೀವು ಅನ್ಕೊಂಡಿದ್ರು ಕೂಡ ಮೂವ್ಗಳನ್ನ ಮಾಡುವಾಗಲಿ ಅಥವಾ ಕಮ್ಯುನಿಕೇಶನ್ಗಳನ್ನ ಮಾಡುವಾಗಲಿ ಅಥವಾ ಭೇಟಿ ಆಗುವಾಗಲಿ ನಿಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಕರೆಕ್ಟಾಗಿ ಆಗೋದೇ ಇಲ್ಲ, ಕಮ್ಯುನಿಕೇಶನ್ಸ್ಗಳೇ ಸರಿಯಾಗಿ ಆಗೋದೇ ಇಲ್ಲ, ಫೀಲಿಂಗ್ಸ್ಗಳ ಶೇರಿಂಗ್ಗಳು ಆಗೋದೇ ಇಲ್ಲ. ಒಂದು ರೀತಿಯಲ್ಲಿ ಕಸಿವಿಸಿಯಲ್ಲಿರ್ತೀರಾ, ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ, ಒಂದು ರೀತಿಯ ಸಿಟ್ಟಿನಲ್ಲಿ ಇರುವಂತಹದ್ದೇ ಜಾಸ್ತಿ ಇರುತ್ತೆ. ಕಮ್ಯುನಿಕೇಶನ್ಸ್ಗಳು ಅಂತೂ ಇದ್ದೇ ಇರುತ್ತೆ, ಆದ್ರೆ ಹೊಂದಾಣಿಕೆಯ ಪ್ರಮಾಣ ತೀರಾ ಕಡಿಮೆ ಇರುತ್ತೆ. ಮತ್ತೆ ಈ ಪ್ರೀತಿಯ ವಿಚಾರದಲ್ಲಿ ತುಂಬಾ ರಿಸ್ಕ್ ಇರುವಂತಹದ್ದು, ಮ್ಯಾನಿಪುಲೇಷನ್ಸಿನ ರೀತಿಯಲ್ಲಿ ಪ್ರೀತಿ ಮುಂದುವರಿಕೆಗಳಾಗ್ತಾ ಇರೋದು. ಅಂದ್ರೆ ಈ ಪ್ರೀತಿಯಲ್ಲಿ ಒಂದು ರೀತಿಯ ಸಮಾಧಾನಕರವಾದಂತಹ ರೀತಿಯಲ್ಲಿ ಪ್ರೀತಿ ಮುಂದುವರಿಕೆ ಆಗ್ತಾ ಇಲ್ಲ, ಏನೋ ಒಂದು ರೀತಿಯಲ್ಲಿ ಕ್ಯಾಲ್ಕುಲೇಷನ್ಸಿನ ರೀತಿಯಲ್ಲಿ ಪ್ರೀತಿ ಮುಂದುವರಿಕೆಗಳಾಗ್ತಾ ಇರುವಂತಹದ್ದು ಅನ್ನುವಂತಹ ಭಾವನೆಗಳು ನಿಮಗೆ ಮೂಡುವಂತಹ ಸಾಧ್ಯತೆಗಳಿರುತ್ತೆ. ಆ ಮಾತುಕತೆಗಳಲ್ಲಿಯೂ ಕೂಡ ನಿಮಗೆ ಹೆಚ್ಚಾಗಿ ಮ್ಯಾನಿಪುಲೇಷನ್ಸೇ ಕಾಣ್ತಾ ಇರುತ್ತೆ. ಮತ್ತೆ ಈ ಪ್ರೀತಿಯಲ್ಲಿ ರಿಸ್ಕ್ ಅನ್ನುವಂತಹ ರೀತಿಯ ಮಾತುಕತೆಗಳೇ ಮೇ ತಿಂಗಳಲ್ಲಿ ಹೆಚ್ಚಾಗಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಆ ಮೇ ತಿಂಗಳಲ್ಲಿ ನೀವು ಕೆಲವು ಪ್ರೀತಿಯ ವಿಚಾರಗಳಲ್ಲಿ ಏನದು, ಏನೋ ಸರಿ ಇಲ್ವಲ್ಲ, ಯಾಕೋ ಯಾವುದೋ ವಿಚಾರಗಳು ನನಗೆ ಹೇಳ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಕೇಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅಂದ್ರೆ ನಿಮ್ಮಿಬ್ಬರಲ್ಲಿ ಒಬ್ಬರು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೋ ಕೆಲವು ವಿಚಾರಗಳ ಕ್ಲಾರಿಟಿಯನ್ನ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇರ್ತೀರಾ. ಕ್ಲಾರಿಟಿ ಸಿಗದೇ ಇದ್ದಾಗ ಇಬ್ಬರಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳಾಗುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕಮ್ಯುನಿಕೇಶನ್ಸ್ಗಳಿರುತ್ತೆ, ಆದ್ರೂ ಕೂಡ ಕಮ್ಯುನಿಕೇಶನ್ಸ್ಗಳಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಯಾವುದೋ ವಿಚಾರಗಳನ್ನ ಪ್ರೀತಿಯಲ್ಲಿ ಕೇಳ್ಕೊಳ್ಳೋದಕ್ಕೆ ಹೋಗ್ತೀರಾ, ಅದರಲ್ಲಿಯೂ ಕೂಡ ಅವ್ಯವಸ್ಥೆಗಳಾಗತ್ತೆ. ಸೊ ಕಮ್ಯುನಿಕೇಶನ್ಸ್ಗಳಲ್ಲಿ ಒಂದು ರೀತಿಯ ಅವ್ಯವಸ್ಥೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಒಂದು ಇಂಟೆನ್ಸ್ಡ್ ಆದಂತಹ ಪ್ರೀತಿ, ಒಂದು ಸ್ಪಾಂಟೇನಿಯಸ್ ಆದಂತಹ ಪ್ರೀತಿ ನಿಮ್ಗೆ ಬರುತ್ತೆ. ಅಂದ್ರೆ ಅವರು ದೂರ ಇದ್ದಾಗ ಪ್ರೀತಿಯ ವಿಚಾರದಲ್ಲಿ ಹಲವಾರು ಆ ರೀತಿಯ ಫೀಲಿಂಗ್ಗಳನ್ನು ಶೇರ್ ಮಾಡಬೇಕು ಅನ್ನುವಂತಹ ರೀತಿಯ ಇಂಟೆನ್ಸ್ ಲವ್ ಬಂದ್ರೂ ಕೂಡ ಪ್ರೀತಿಯಲ್ಲಿ ಹೊಂದಾಣಿಕೆ ಪ್ರಮಾಣ ತೀರಾ ಕಡಿಮೆ ಇರುತ್ತೆ. ಮಾತುಕತೆಗಳಿಗೆ ಅವಕಾಶಗಳು ಸಿಕ್ಕಿದ್ರೂ ಕೂಡ ಮಾತುಕತೆಗಳಲ್ಲಿ ವಿಭಿನ್ನ ಅಭಿಪ್ರಾಯಗಳು ಅಥವಾ ವಿಭಿನ್ನ ರೀತಿಯ ಮಾತುಕತೆಗಳಾಗೋದ್ರಿಂದ ಹೊಂದಾಣಿಕೆಯ ಪ್ರಮಾಣವೂ ಕೂಡ ತೀರಾ ಕಡಿಮೆ ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ಮೇ ತಿಂಗಳ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಮಾತುಗಳಾಗಿರುತ್ತೆ. ಕೆಲವೊಬ್ಬರಿಗೆ ಪೈಲ್ ನಂಬರ್ ಒನ್ ಅವರಿಗೆ ಮಾತು ಅನ್ನೋ ಮಾತುಕತೆಗಳಾಗತ್ತಾ ಅಂದ್ರೆ ಅಲ್ಲಿ ಪಾಸಿನಲ್ಲಿ ಹೆಚ್ಚಾಗಿ ಇರ್ತೀರಾ. ಆದ್ರೆ ಪೈಲ್ ನಂಬರ್ ಟೂ ಅವರಿಗೆ ಮಾತುಕತೆಗಳಿರುತ್ತೆ, ಆದ್ರೆ ಹೊಂದಾಣಿಕೆ ಪ್ರಮಾಣ ಅನ್ನೋದು ತೀರಾ ಕಡಿಮೆ ಇರುತ್ತೆ. ಹಲವಾರು ಹಿಡನ್ ಥಿಂಗ್ಸ್ಗಳ ವಿಚಾರವಾಗಿ, ಹಲವಾರು ರೀತಿಯ ಅವ್ಯವಸ್ಥೆಗಳ ವಿಚಾರಗಳಲ್ಲಿ, ಪ್ರೀತಿಯಲ್ಲಿ ಆಗುವಂತಹ ಕೆಲವೊಂದು ಏರುಪೇರುಗಳ ವಿಚಾರವಾಗಿ ಮಾತಾಡೋದಕ್ಕೆ ಹೋಗ್ತೀರಾ, ಆಗ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ಟೇಕ್ ಕೇರ್, ಬಾಯ್.